ಏನು ಇವತ್ತಿನ ದಿನ ಪಾಂಡವಪುರ ತಾಲೂಕಿನಾದ್ಯಂತ ನರೇಗಾ ಯೋಜನೆ ಅಂತ ಏನೈತೆ, ಅದು ಕೇವಲ ಒಬ್ಬ ಗುತ್ತಿಗೆದಾರರ ಪಾಲಾಗ್ತಾ ಇದೆ. ಏನಪ್ಪ ಅಂತಂದರೆ, ನರೇಗಾ ಯೋಜನೆಯಲ್ಲಿ ಬಂದು ಕೂಲಿ ಕಾರ್ಮಿಕರಿಗೆ, ಬಡ ಕಾರ್ಮಿಕರಿಗೆ ಒಂದು ಉಪಯೋಗ ಆಗಲಿ ಅಂದ್ಬಿಟ್ಟು NRM ಅಂತ ಹೇಳಿ ಒಂದು ನರೇಗಾ ಯೋಜನೆ ಅಂತ ಜಾರಿಗೆ ತಂದರು. ಆದರೆ ತಾಲೂಕಿನಾದ್ಯಂತ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಸಹ ಆ ಯೋಜನೆನ ಪಿಂಡಾವರ್ತಿಯಿಂದ ಗುತ್ತಿಗೆದಾರರಿಗೆ ವಹಿಸಿ ಅಲ್ಲಿ PDOಗಳು ಜೊತೆಗೆ ನಮ್ಮ ತಾಲೂಕು ಪಂಚಾಯತಿಯ EO ಆದಂಥ ಲೋಕೇಶ್ ಮೂರ್ತಿ ಅವರು ಇವರೆಲ್ಲ ಸೇರಿ ಇವತ್ತು ನರೇಗಾ ಯೋಜನೆ ಅನ್ನೋದನ್ನ ಒಂದು ಮಾರಾಟದ ಬಿಸ್ನೆಸ್ ಅಂತಲೇ ಹೇಳ್ಬೋದು. ಇದನ್ನ ಈ ರೀತಿ ಮಾಡ್ಕೊಂಡು ಬಡವರಿಗೆ, ಕೂಲಿ ಕಾರ್ಮಿಕರಿಗೆ, ಜಾಬ್ ಕಾರ್ಡ್ ಹೊಂದಂಥ ಎಲ್ಲ ನನ್ನ ಬಡ ಕಾರ್ಮಿಕರಿಗೆ ಒಂದು ಅನ್ಯಾಯ ಆಗ್ತಿದೆ. ಜೊತೆಗೆ ಒಂದು ನರೇಗಾ ಯೋಜನೆ ಅಂತಂದರೆ ಒಂದು ಮಾನವ ಸಂಪನ್ಮೂಲ ಬಳಸಿ ಮಾಡುವಂಥ ಒಂದು ಕೂಲಿ ಕೆಲಸ. ಆ ಕೂಲಿ ಕೆಲಸನೇ ಇಲ್ಲದಂತೆ ಇವತ್ತು ಯಂತ್ರೋಪಕರಣಗಳ ಮೂಲಕ ಗುತ್ತಿಗೆದಾರರಿಗೆ ಕೊಟ್ಬಿಟ್ಟು ಆ ಗುತ್ತಿಗೆದಾರರ ಹತ್ರ ಲಂಚ ಇಸ್ಕೊಳ್ಳೋದು, ಮತ್ತೊಂದು ಏನಕ್ಕೋ ಒಂದು ಈ ರೀತಿ ಆದಂಥ ಏನು ದುರಾಡಳಿತ ಅಂತ ಹೇಳ್ಬೋದು, ಇಲ್ಲ ಅಂತಂದ್ರೆ ಅಧಿಕಾರ ದುರ್ಬಳಕೆ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ನಡೀತಾನೆ ಇದೆ. ಇದ್ರ ಬಗ್ಗೆ ಮೇಲಾಧಿಕಾರಿಗಳಾಗ್ಬೋದು, ಇದ್ರ ಬಗ್ಗೆ ಸೂಕ್ತ, ಇದರಿಂದ ಮೇಲಾಧಿಕಾರಿಗಳು ಇವರ ಬಗ್ಗೆ ಸೂಕ್ತ ತನಿಖೆ ತಗೊಂಡು ಒಂದು ಕ್ರಮ ವಹಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇದ್ರ ಸಂಬಂಧವಾಗಿ ನಾವು ಒಂದೆರಡು ಕಡೆ, ಒಂದು ಸುಂಕತಣ್ಣೂರು ಪಂಚಾಯತಿ ಆಗ್ಬೋದು, ಒಂದು ನಾರಾಯಣಪುರ ಪಂಚಾಯತಿ ಆಗ್ಬೋದು, ಎರಡು ಕಡೆ ವಿಸಿಟ್ ಮಾಡಿದಾಗ ಅಲ್ಲಿ ಮಾನವ ಸಂಪನ್ಮೂಲ ಬಳಸಿ ಕೂಲಿ ಜಾಬ್ ಕಾರ್ಡ್ ಹೊಂದಂಥವ್ರಿಗೆ ಹಣ ಸುಮಾರು 1.5 ತಿಂಗಳಿಂದ ಜಮಾ ಆಗ್ತಾನೆ ಇದೆ. ನಾವು ಆ ಸ್ಥಳವನ್ನು ಮಾಜರ್ ಮಾಡಬೇಕು ಅಂತ ಹೋದಾಗ ಅಂಥ ಸಂದರ್ಭದಲ್ಲಿ ಅಲ್ಲಿರುವಂಥ ಮಾನವ ಸಂಪನ್ಮೂಲ ವ್ಯಕ್ತಿಗಳೇ ಇಲ್ಲ. ಬರೀ JCB ಬಳಸಿ ಇದೇ ರೀತಿ ಕೆಲಸ ನಡೀತಾನೆ ಐತೆ. ಅಂದರೆ ಇವಾಗ 1.5 ತಿಂಗಳಿಂದ ಕೂಲಿ ದುಡ್ಡನ್ನ ತಗೊಬಿಟ್ಟು ಈಗ JCB ಮಾಡಿಸಿ 2 ದಿನ 3 ದಿನದಲ್ಲಿ ಕೆಲಸ ಮುಗಿಸಿದ್ದೀನಿ ಅಂತ ಹೇಳ್ಕೊತಾ ಇದ್ದಾರೆ. ಇದ್ರ ಬಗ್ಗೆ ಸೂಕ್ತ ತನಿಖೆ ಮಾಡಿಸಿ ಅಂತ ಇಲ್ಲಿನ EO Lokesh ಮೂರ್ತಿ ಅವ್ರಿಗೆ ಮನವಿ ಮಾಡಕ್ಕೆ ಬಂದರೆ ಏನೋ ಒಂದು ಅಸಡ್ಡೆ ತೋರಿಸಿ ಎದ್ದೋಗ್ತಾರೆ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಸೂಕ್ತ ತನಿಖೆ ತಗೋಬೇಕು ಅಂತ ನಾವು ಈ ಮೂಲಕ ಮನವಿ ಮಾಡ್ಕೊತಾ ಇದ್ದೇನೆ.